ಅಂತ ಪ್ರಕರಣ ಮೈ ಜುಮ್ಮು ಅನಿಸುವಂಥ ಒಂದು ಪ್ರಕರಣ ಇವಾಗ ಕೊನೆ ಕ್ಷಣಗಳು ನಡೀತಾ ಇದೆ. ಸೊ ಏನಪ್ಪ ಈ ಪ್ರಕರಣ ಅಂತಂದರೆ, ಒಂದು ನೀವು ಸರಬ್ಜಿತ್ ಮೂವಿ ಯಾರಾದರೂ ನೋಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಆ ಮೂವಿನ ಒಂದ್ಸಾರಿ ನೋಡಿ. ಯಾಕಂದರೆ ಅದು ರಿಯಲ್ ಸ್ಟೋರಿ, ಅದು ಮೂವಿ ಮಾತ್ರ ಅಲ್ಲ. ಅದನ್ನು ನೋಡಿದಾಗ ನನಗೆ ಮೈಯೆಲ್ಲ ಜುಮ್ ಅನಿಸಿತ್ತು, ತುಂಬಾ ನಾನು ಅತ್ತಿದ್ದೆ ಆ್ಯಕ್ಚುಲಿ ಆ ಒಂದು ಮೂವಿ ನೋಡಿ. ಸೊ ಅದೇ ಥರನೇ ಒಂದು ಪ್ರಕರಣ ಇರುವಂಥದ್ದು. ಸೊ ಇವತ್ತು ನಾನು ಹೇಳ್ತಾ ಇರುವಂಥದ್ದು, ಸೊ ಜುಲೈ ಹದಿನಾರನೇ ತಾರೀಕು, ಅಂದರೆ ಇವತ್ತು ಜುಲೈ ಹದಿನೈದನೇ ತಾರೀಕು, ನಾಳೆ ಹದಿನಾರನೇ ತಾರೀಕು. ಸೊ ನಾಳೆ ಹದಿನಾರನೇ ತಾರೀಕಿಗೆ ಭಾರತದ ಮಹಿಳೆಯನ್ನೇ ಬೇರೆ ದೇಶದಲ್ಲಿ ಗಲ್ಲಿಗೇರಿಸ್ಬೇಕಂತ ಅಲ್ಲಿ ಕೋರ್ಟು ಆದೇಶ ಕೊಟ್ಟಾಗಿದೆ. ಸೊ ಇದು ಇರುವಂಥದ್ದು ಮೇನ್ ಅಂತಂದರೆ ಯಮನ್ ದೇಶದಲ್ಲಿ ಆದೇಶ ಹೊರಡಿಸಿರುವಂಥದ್ದು ಕೋರ್ಟು. ಓಕೆ, ಸೊ ಇವಾಗ ಅವ್ರಿಗೆ ಇವಾಗ ನಾಳೆ ಬೆಳಿಗ್ಗೆ ಗಲ್ಲಿಗೇರಿಸ್ಬೇಕಂತ ಡಿಸೈಡ್ ಆಗಿದೆ. ಬಟ್ ಆದರೆ ನಮ್ಮ ಇಂಡಿಯಾದಲ್ಲಿ ತುಂಬಾ ಹೋರಾಟ ನಡೆಸ್ತಾ ಇದ್ದಾರೆ ಸಂಘಟನೆಗಳು, ಅವರಿಗೆ ಗಲ್ಲು ಶಿಕ್ಷೆ ಆಗಬಾರ್ದು, ಹೇಗಾದರೂ ಮಾಡಿ ಇದನ್ನು ತಪ್ಪಿಸಬೇಕು ಅಂತ ತುಂಬಾ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಹೇಳ್ತಾ ಇರೋಂಥ ಪ್ರಕರಣ ನಿಮಗೆ ಇವಾಗ ಗೊತ್ತಾಗಿರ್ಬೋದು. ಇದು ನಾನು ಹೇಳ್ತಾ ಇರುವಂಥದ್ದು ಮೇನ್ ಅಂತ ನಿಮಿಷಾ ಪ್ರಿಯಾ ಪ್ರಕರಣದ ಬಗ್ಗೆ ನಾನು ಹೇಳ್ತಾ ಇರುವಂಥದ್ದು. ಸೊ ಎರಡು ಸಾವಿರದ ಹದಿನೇಳರಲ್ಲಿ ಯಮನ್ ಪ್ರಜೆಯ ಕೊಲೆ ಆರೋಪದ ಮೇಲೆ ಸೊ ಇವರಿಗೆ ಅಲ್ಲಿ ಏನಂತಂದರೆ ಅರೆಸ್ಟ್ ಮಾಡಿ ಅವರಿಗೆ ಒಂದು ಶಿಕ್ಷಣ ಒದಗಿಸಿದ್ರು. ಸೊ ನಂತರ ಇವಾಗ ಜುಲೈ ಹದಿನಾರನೇ ತಾರೀಕಿಗೆ ಅವ್ರಿಗೆ ಗಲ್ಲಿಗೇರಿಸಬೇಕು ಅಂತ ಹೇಳಿ ಆದೇಶನ ಬಂದಿದೆ. ಸೊ ಇದನ್ನು ತಪ್ಪಿಸ್ಬೇಕಂತ ಸಂಘಟನೆ ಇವಾಗ ಸುಪ್ರೀಂ ಕೋರ್ಟಲ್ಲಿ ಅರ್ಜಿ ಕೂಡ ಸಲ್ಲಿಸಿದ್ರು. ಒಂದು ಸರ್ಕಾರಕ್ಕೆ ಮನವಿ ಮಾಡಿದ್ರು ಅವರು. ಸೊ ಹೇಗಾದರೂ ಮಾಡಿ ಅಲ್ಲಿ ಒಂದು ದೇಶದಲ್ಲಿ, ಯಮನ್ ದೇಶದಲ್ಲಿ ಮಾತಾಡಿ ಅವರಿಗೆ ಗಲ್ಲು ಆಗದಂತೆಯೇ ತಡೀರಿ ಅಂತ ಹೇಳ್ಬಿಟ್ಟು ಇದು ಮಾಡಿದರು, ಅರ್ಜಿ ಸಲ್ಲಿಸಿದ್ರು ಸುಪ್ರೀಂ ಕೋರ್ಟಲ್ಲಿ. ಸುಪ್ರೀಂ ಕೋರ್ಟಲ್ಲಿ ಕೂಡ ಹೇಳಲಾಗಿತ್ತು, ರಾಜ್ಯ ಸರ್ಕಾರ ಕಡೆಯಿಂದ ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ. ಬಟ್ ಆದರೆ ಯಮನ್ ದೇಶದಲ್ಲಿ ಇವಾಗ ನಮ್ಮ ಇಂಡಿಯಾ ಆಯಿತು, ಚೈನಾ ಆಯಿತು, ಯು ಎಸ್ ಆಯಿತು, ಆ ರೀತಿ ಇಲ್ಲ. ಅಲ್ಲಿ ಅವ್ರದ್ದೇ ಆದಂಥ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಒಂದು ರೂಲ್ಸ್ ಇರುತ್ತೆ. ತುಂಬಾ ಬಡತನ ಇರುತ್ತೆ ಅಲ್ಲಿ ಆ್ಯಕ್ಚುಲಿ, ಮತ್ತು ನಿರುದ್ಯೋಗಿ ಸಮಸ್ಯೆ ಇದೆ, ಮತ್ತು ಮೆಡಿಕಲ್ ಎಲ್ಲ ಸೌಲಭ್ಯಗಳೆಲ್ಲ ಸಿಗೋದಿಲ್ಲ ಅಲ್ಲಿ. ಆ ರೀತಿ ಒಂದು ದೇಶ ಅದು ಆ್ಯಕ್ಚುಲಿ. ಸೊ ಅಲ್ಲಿ ತುಂಬಾ ಸ್ಟ್ರಿಕ್ಟ್. ಅಲ್ಲಿ ಒಂದು ಇವಾಗ ಅವ್ರನ್ನ ಗಲ್ಲಿಗೆ ಏರ್ಸೋದನ್ನು ನಿಲ್ಲಿಸಿ ಅಂತ ಹೇಳೋದು ಅಷ್ಟೊಂದು ಈಸಿ ಇಲ್ಲ ಅಂತ ಹೇಳಿಬಿಟ್ಟು ಸೊ ಅವು ಇವಾಗ ಹೇಳ್ತಾ ಇದ್ದಾರೆ ಆ್ಯಕ್ಚುಲಿ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಇದೇ ಇವಾಗ ಬರ್ತಾ ಇರುವಂಥದ್ದು. ಸೊ ಹೇಗಾದರೂ ಮಾಡಿ ತಡೀರಿ ಅಂತ ಅವ್ರ ಕುಟುಂಬದವ್ರು ತುಂಬಾ ಇದನ್ನು ಮಾಡ್ತಾ ಇದ್ದಾರೆ. ಸೊ ಈ ಒಂದು ಟೈಮಲ್ಲಿ ಏನಂತಂದರೆ ಒಂದು ಸಂಘವನ್ನು ಕೂಡ ರಚಿಸಿದ್ರು ಆ್ಯಕ್ಚುಲಿ. ಸೊ ಈ ಒಂದು ಸಂಘ ಏನಿದೆ ಅಲ್ವಾ, ಅಂದರೆ ಈ ಸಂಘದ ಹೆಸರನ್ನ Seva Nimisha Priya International Action Council ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಇವ್ರು ಏನು ಮಾಡಿದ್ರು, ಒಂದು ಅರ್ಜಿನ ಸುಪ್ರೀಂ ಕೋರ್ಟಲ್ಲಿ ಸಲ್ಲಿಸಿದ್ರು. ಇದು ಹದಿನಾಲ್ಕು ಜುಲೈ ಹದಿನಾಲ್ಕನೇ ತಾರೀಕಿಗೆ ಸೋಮವಾರ ವಿಚಾರಣೆಯನ್ನು ನಡೆಸಲಾಗಿತ್ತು. ಬಟ್ ಆದರೆ ಇವಾಗ ಅಲ್ಲಿ ಈ ವಿಷಯದಲ್ಲಿ ಭಾರತ ಸರ್ಕಾರ ಸಾಧ್ಯ ಆದಷ್ಟು ಎಲ್ಲವನ್ನೂ ಮಾಡ್ತಾ ಇದೆ. ಬಟ್ ಆದರೂ ಕೂಡ ಇನ್ನೊಂದು ವಿಚಾರಣೆ ನಡೆಸ್ತೀವಿ, ಅದು ಜುಲೈ ಹದಿನೆಂಟನೇ ತಾರೀಕಿಗೆ ನಡೆಸ್ತೀವಿ ಅಂತ ಕೊಟ್ಟಿರುವಂಥದ್ದು. ಅಂದರೆ ನೆಕ್ಸ್ಟ್ ಹೈರಿಂಗ್ ಕೊಟ್ಟಿರುವಂಥದ್ದು ಜುಲೈ ಹದಿನೆಂಟನೇ ತಾರೀಕು. ಬಟ್ ಜುಲೈ ಹದಿನಾರನೇ ತಾರೀಕು ಬೆಳಿಗ್ಗೆ ಅವರಿಗೆ ಗಲ್ಲಾಗ್ಬಿಡುತ್ತೆ. ಸೊ ಅಲ್ಲಿ ಒಂದು ಆದೇಶ ಬಂದಿರುವಂಥದ್ದು. ಸೊ ಇದನ್ನು ಹೇಗಾದರೂ ಮಾಡಿ ತಡಿಬೇಕು ಅಂತ ತುಂಬಾ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ಆದರೆ ಇಲ್ಲಿ ಇರೋದು ಒಂದೇ ಒಂದು ಆಪ್ಷನು. ಯಾಕಂದರೆ ಇವಾಗ ಸರ್ಕಾರ ನೇರವಾಗಿ ಯಮನ್ ಜೊತೆ ಮಾತಾಡೋ ಹಾಗಿಲ್ಲ. ಇಲ್ಲಿ ಆಲ್ರೆಡಿ ಏನಂತಂದರೆ ಅಲ್ಲಿ ಯಮನ್ ದೇಶದಲ್ಲಿ ಯಾವುದೇ ರೀತಿ ಇವಾಗ ಈ ರೀತಿ ಒಂದು ಏನು ಆದೇಶ ಆಗಿದೆ ಅದನ್ನು ತಡೆಯೋದಕ್ಕೆ ಯಾವುದೇ ರೀತಿಯಿಂದ ಸಾಧ್ಯ ಇಲ್ಲ ಅಂತ ಒಂದು ಇವಾಗ ಕ್ಲಿಯರ್ ಆಗಿದೆ. ಯಾವುದೇ ರೀತಿಯಿಂದ ನೀವು ಅದನ್ನು ತಡೆಯೋಕ್ಕಾಗಲ್ಲ, ಇವಾಗೆಲ್ಲ ಕಾನೂನು ಒಂದು ದಾರಿಗಳೆಲ್ಲ ಮುಚ್ಚಿ ಹೋಗಿದೆ ಅಂತ. ಇವಾಗ ಕೊನೆ ಒಂದು ಏನು ಕ್ಷಣಗಳೇನು ನಡೀತದೆ, ಇನ್ನೇನು ಕೆಲವೇ ಗಂಟೆಗಳು ಉಳಿದಿದೆ ಅಂತ ಅನ್ಕೋತೀನಿ. ಸೊ ಈ ಟೈಮಲ್ಲಿ ಅವ್ರನ್ನ ಉಳಿಸ್ಬೋದಾ ಅಂತ, ಇಲ್ಲಿ ಉಳಿಸ್ಬೇಕು ಅಂತಂದರೆ ಒಂದೇ ಒಂದು ದಾರಿ ಇರೋದು ಅಂತಂದರೆ ಯಾವ ವ್ಯಕ್ತಿ ಮರಣ ಹೊಂದಿದ್ದಾರೆ ಅವರ ಫ್ಯಾಮಿಲಿಯಿಂದ ಕ್ಷಮೆಯನ್ನು ಕೇಳೋದು. ಓಕೆ, ಸೊ ಅವ್ರು ಇವಾಗ ಯಾವುದೇ ರೀತಿ ಒಂದು ಹೇಳಿಲ್ಲ ನಾವು ನಿಮ್ಮನ್ನ ಕ್ಷಮೆ ಮಾಡ್ತೀವಿ ಅಂತ. ಕ್ಷಮೆ ಮಾಡಿದ್ದೀವಂತ ಅವ್ರು ಏನಾದರೂ ಒಂದು ಇದನ್ನು ಮಾಡಿದ್ರಂತಂದರೆ, ಹೇಳಿದ್ರಂದರೆ ಕೋರ್ಟಿಗೆ, ಸೊ ಖಂಡಿತವಾಗ್ಲೂ ಇವ್ರದ್ದು ಗಲ್ಲು ಶಿಕ್ಷೆ ನಿಂತೋಗುತ್ತೆ. ಸೊ ಅವರು ಇವಾಗ ಹೇ ನಾವು ಹೇಳ್ತೀವಂತೂ ಹೇಳ್ತಾ ಇಲ್ಲ, ಅಥವಾ ನಾವು ಹೇಳೋದಿಲ್ಲ ಅಂತೂ ಕೂಡ ಹೇಳ್ತಾ ಇಲ್ಲ. ಸೊ ನ್ಯೂಟ್ರಲ್ ಆಗಿ ಹಾಗೇನೇ ಇದ್ದಾರೆ. ಸೊ ಇಲ್ಲಿ ಬಂದಿರುವಂಥದ್ದು ಒಂದೇ ಒಂದು ಇವಾಗ ಇದನ್ನು ಡಿಸಿಷನ್ ತೊಗೊಂಡಿರುವಂಥದ್ದು ರಕ್ತದ ಹಣವನ್ನು ಕೊಡೋಣ ಅಂತಂದರೆ ಬ್ಲಡ್ ಮನಿ ಅಂತೂ ಕೂಡ ನಾವು ಹೇಳ್ತೀವಿ. ಸೊ ಬ್ಲಡ್ ಮನಿ ಏನಂತಂದರೆ ಯಾವ ವ್ಯಕ್ತಿ ತೀರ್ಕೊಂಡು ಹೋಗಿರ್ತಾರೆ ನೋಡಿ, ಅವ್ರಿಗೆ ಹಣವನ್ನು ಕೊಟ್ಟು ಕ್ಷಮೆಯನ್ನು ಕೇಳೋದು. ಸೊ ಅದಕ್ಕಂತ ಹೇಳ್ತಾರೆ ರಕ್ತದ ಹಣ ಅಂತ ಹೇಳ್ತಾರೆ. ಸೊ ಆ ರೀತಿ ನಾವು ಹಣವನ್ನು ಕೊಟ್ಟು ಕ್ಷಮೆಯನ್ನು ಕೇಳ್ತೀವಂತ ಅವ್ರ ಫ್ಯಾಮ್ಲಿ ಕೂಡ ತುಂಬಾ ಇದು ಮಾಡ್ತಾ ಇದ್ದಾರೆ. ಬಟ್ ಅದೇ ರೀತಿ ಇವಾಗ ಪ್ರಯತ್ನ ನಡೀತಾ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅಲ್ಲಿರುವಂಥ ಅವ್ರ ಜೊತೆ ಇವಾಗ ಆಲ್ರೆಡಿ ಒಬ್ಬ ಸಮಾಜ ಕಾರ್ಯಕರ್ತರು ತುಂಬಾ ಓಡಾಡ್ತಾ ಇದ್ದಾರೆ. ಅವರು ಕೂಡ ಹೇಳಿದ್ದಾರೆ ಆಲ್ಮೋಸ್ಟ್ ನಮ್ಗೆ ಅನಿಸ್ತಾ ಇದೆ ಲಾಸ್ಟ್ ಮೂಮೆಂಟಲ್ಲಿ ಬದಲಾವಣೆ ಏನಾದರೂ ಆಗ್ಬೋದು ಅಂತ ಹೇಳಿ. ಸೊ ಅದು ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಇನ್ನೇನು ಕೆಲವೇ ಗಂಟೆಗಳು ಉಳಿದಿರುವಂಥದ್ದು. ಸೊ ಆಲ್ಮೋಸ್ಟ್ I hope ಆ ಒಂದು ಗಲ್ಲು ಶಿಕ್ಷೆ ಆಗದೇ ಇರಲಿ, ಯಾವುದೇ ರೀತಿಯಿಂದ ತಳ್ಳಿ ಹೋಗಲಿ ಅಂತ ನಾನು ಕೂಡ ಬ ಇದನ್ನು ಮಾಡ್ತೀನಿ. ಸೊ ನನಗನ್ನಿಸ್ತಾ ಇದೆ. ಬಟ್ ಅದು ಇವಾಗ ಎಲ್ಲರೂ ಕೂಡ ಇದೇ ಒಂದು ವಿಚಾರಣೆಯನ್ನು ನೋಡ್ತಾ ಇದ್ದಾರೆ ಕೂಡ. ಸೊ ಕೊನೆ ಕ್ಷಣದಲ್ಲಿ ಏನಾದರೂ ಬದಲಾವಣೆ ಆಗ್ಬೋದು ಅಂತ I hope ಆಗಲಿ ಅಂತಲೇ ನಾನು ಅನ್ಕೋತೀನಿ. ಸೊ ಈ ಒಂದು ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯನೂ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ. ಓಕೆ, ಸೊ ಮುಂದಿನ ನೋಡೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.